ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕುಗ್ರಾಮ ಚಿಕ್ಕುಂತಿಯ ಹಗಲು ವೇಷದ ಬಹುರೂಪಿ ಕಲಾವಿದ ಎ. ಶ್ರೀನಿವಾಸ್ 2023-24ನೇ ಸಾಲಿನ ರಾಜ್ಯ ಜಾನಪದ ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಲೆಮಾರಿ ಬುಡ್ಗ ಜಂಗಮ ಸಮುದಾಯ ಶ್ರೀನಿವಾಸ್ ಅವರ ತಂದೆ ಅಂಜಿನಪ್ಪ ಹಗಲು ವೇಷ ಕಲಾವಿದರಾಗಿದ್ದರು. ವೇಷ ಹಾಕಿ ಭಿಕ್ಷಾಟನೆ ಮಾಡಿ ಜೀವನ ಸಾಗಿಸುತ್ತಿದ್ದರು. ಅವರೊಂದಿಗೆ ಇವರು ಹಗಲು ವೇಷವನ್ನೇ ಕುಲವೃತ್ತಿಯಾಗಿ ಸ್ವೀಕರಿಸಿದರು. 40 ವರ್ಷಗಳಿಂದ ರಾಜ್ಯಾದ್ಯಂತ ಕಲಾ ಪ್ರದರ್ಶನ ನೀಡಿದ ಕೀರ್ತಿ ಶ್ರೀನಿವಾಸ್ ಅವರಿಗೆ ಸಲ್ಲುತ್ತದೆ. ತಮ್ಮ ಕುಟುಂಬದ ಇತರ ಸದಸ್ಯರನ್ನೂ ಕಲೆಯಲ್ಲಿ ತೊಡಗಿಸಿಕೊಂಡು ವೇಷಧಾರಿಗಳ ತಂಡ ಕಟ್ಟಿಕೊಂಡು ಸುತ್ತಾಟ ನಡೆಸಿದ್ದಾರೆ. ಶ್ರೀನಿವಾಸ್ ಮೂಲತಃ ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ನಾಟ್ಯಾಪುರದವರು. ಬಹುಮುಖ ಕಲಾವಿದರಾದ ಇವರು 7ನೇ ತರಗತಿಯವರೆಗೆ ಓದಿ ತಂದೆಯ ಮಾರ್ಗದರ್ಶನದಲ್ಲಿ ಹಗಲು ವೇಷ, ಹಾರ್ಮೋನಿಯಂ, ತಬಲವಾದನ ಕಲಿತು ಸುಮಾರು 500ಕ್ಕೂ ಹೆಚ್ಚು ಬೀದಿ ನಾಟಕ, ಬಯಲು ನಾಟಕಗಳಲ್ಲಿ ತಬಲ, ಹಾರ್ಮೋನಿಯಂ ನುಡಿಸಿದ್ದಾರೆ. ಕಡು ಕಷ್ಟದಲ್ಲೂ ಕುಲವೃತ್ತಿ ಬಿಡದೆ ಮುಂದುವರೆಸಿರುವುದು ಶ್ಲಾಘನೀಯ. 4 ದಶಕದಿಂದ ಕಲೆಯನ್ನೇ ನಂಬಿ ಬದುಕುತ್ತಿದ್ದ ಶ್ರೀನಿವಾಸ್ ಅವರು ಈಗ ಪಾರ್ಶ್ವವಾಯುವಿನಿಂದ ತೀವ್ರ ಆರೋಗ್ಯ ಸಮಸ್ಯೆಗೆ ಈಡಾಗಿದ್ದಾರೆ. ಮೊದಲಿನಂತೆ ಈಗ ಅವರು ವಾದ್ಯಗಳನ್ನು ನುಡಿಸಲಾಗುತ್ತಿಲ್ಲ. ಕಲೆಯನ್ನು ನಂಬಿ ಬದುಕು ನಡೆಸಲಾಗದ ಅವರು ತೀವ್ರ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಜಾನಪದ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ.
ದುರ್ಗೋತ್ಸವ
ದೂರದರ್ಶನದೊಂದಿಗೆ ಕಲಾವಿದ ಎ. ಶ್ರೀನಿವಾಸ್, ಸುಮಾರು 500ಕ್ಕೂ ಅಧಿಕ ನಾಟಕಗಳಲ್ಲಿ ತಬಲಾ, ಹಾರ್ಮೋನಿಯಂ ನುಡಿಸಿದ್ದೇನೆ. ಹಾವೇರಿ, ಗದಗ, ಬಳ್ಳಾರಿ, ಹಾಸನ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಕಲಾ ಸೇವೆ ನೀಡಿದ್ದೇನೆ. ಸರ್ಕಾರ ನನ್ನನ್ನು ಗುರುತಿಸಿ ಜಾನಪದ ಅಕಾಡೆಮಿ ಪ್ರಶಸ್ತಿ ನೀಡಿರುವುದು ಸಂತಸ ತಂದಿದೆ ಎಂದರು.
ಕಳಿಸ್ಕೊಂಡು ನಾನು ಪ್ರಾಯೋಜಿತ ಕಾರ್ಯಕ್ರಮ, ಗಡಿನಾಡು ಉತ್ಸವ ಇಂಥ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬಂದಿದ್ದಕ್ಕೆ ಸರ್ಕಾರ ನನ್ನ ಗುರುತಿಸಿ, ನನ್ನ ಕಲಾ ಸೇವೆಯನ್ನು ಗುರುತಿಸಿ ದುರ್ಗೋತ್ಸವದ ಇಂಥವೆಲ್ಲ ಮಾಡಿದ್ದೆ. ಅದು ಯಾವುದಂದರೆ ಇದು ನನಗೆ ಜಿಲ್ಲಾ ಮಟ್ಟ ಪ್ರಶಸ್ತಿ ಕೊಟ್ಟಿದ್ದರು. ಅದು ದೇವ ಅದು ಹೆಂಗೈತೆ ಏನೋ ಸಹ ನನಗೆ ರಾಯಿ ಇವತ್ತು ಜಾನಪದ ಅಕಾಡೆಮಿ ಕೂಡ ಮಾಡ್ಯಾರ ಸರ್.
ಹಾನಗಲ್ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಬಿಎಸ್ ಮಂಜಣ್ಣ ತಮ್ಮ ತಂದೆಯವರು 8ನೇ ವಯಸ್ಸಿನಲ್ಲಿ ರಂಗಭೂಮಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದರು. ಸರ್ಕಾರ ಅವರ ಕಲಾ ಸೇವೆಯನ್ನು ಗುರುತಿಸಿ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಖುಷಿ ಕೊಟ್ಟಿದೆ ಎಂದರು.
ನಮ್ಮ ತಂದೆಯವರು 7ನೇ ತರಗತಿ ವಿದ್ಯಾಭ್ಯಾಸ ಮಾಡಿದಾರೆ. ತಂದೆಯಿಂದ ಕಲ್ತರಂಥ ವಿದ್ಯೆ ಹಾರ್ಮೋನಿಯಂ, ತಬಲ, ಮೃದಂಗ, ಜೊತೆಗೆ ಡೋಲಕ್ ವಾದಕರಾಗಿ, ಜೊತೆಗೆ ರಂಗಭೂಮಿಯಲ್ಲಿ ನಾಟಕದ ತಬಲ ವಾದಕರಾಗಲಿ ಸುಮಾರು ನಾಟಕಗಳಲ್ಲಿ ತಬಲ ವಾದಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಬಯಲಾಟ ಕಲಾವಿದರ ಸಂಘದ ಅಧ್ಯಕ್ಷ ಮರಿಸ್ವಾಮಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಡಿ ಸಾವಿರಾರು ನಾಟಕಗಳ ಪ್ರದರ್ಶನ ನೀಡುವ ಮೂಲಕ ಹಗಲು ವೇಷ ಕಲೆಯನ್ನು ಉಳಿಸುವಲ್ಲಿ ಸ್ಮರಣೀಯ ಕೆಲಸವನ್ನು ಶ್ರೀನಿವಾಸ್ ಮಾಡಿದ್ದಾರೆ. ಅವರಿಗೆ ಸರ್ಕಾರದ ವತಿಯಿಂದ ಮೂಲಸೌಕರ್ಯ ಒದಗಿಸಬೇಕು ಎಂದು ಮನವಿ ಮಾಡಿದರು.
ಆದರೆ ಒಬ್ಬರು ಮಾತ್ರ ಕರ್ಕೊಳ್ಳುತ್ತೆ ಅಂಥ ಒಂದು ಇವರಲ್ಲಿ ಈ ಒಂದು ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಈ ಶ್ರೀನಿವಾಸ ಅಣ್ಣವ್ರಿಗೆ ಬಂದಿದ್ದು ತುಂಬ ಸಂತೋಷ. ಇವರಿಗೆ ಒಂದು ಮೂಲಭೂತ ಸೌಕರ್ಯ ಮತ್ತು ಇನ್ನೂ ಅನೇಕ ಅನೇಕ ಇನ್ನೂ ಹೆಚ್ಚಿನಾದ ಪ್ರಶಸ್ತಿಗಳು ಇವ್ರಿಗೆ ಬರಲಿ.